ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕಾಫಿ ಮಲೆನಾಡಿನ ಅತ್ಯಂತ ಪ್ರಮುಖ ವಾಣಿಜ್ಯ ಬೆಳೆ. ಕಾಫಿ ಬೆಳೆಗಾರರ ಸಮಸ್ಯೆಗಳಿಗೆ ಸಮರ್ಪಕ ಪರಿಹಾರ ನೀಡಲೆಂದೇ ಕಾಫಿ ಮಂಡಳಿ ಕಾಫಿ ಸಂಶೋಧನಾ ಕೇಂದ್ರಗಳನ್ನು ಸ್ಥಾಪಿಸಿ ಸತತ ಪ್ರಯೋಗಗಳನ್ನು ಕೈಗೊಳ್ಳುತ್ತಿದೆ. ಇಂಥ ಕಾಫಿ ಸಂಶೋಧನಾ ಉಪಕೇಂದ್ರಗಳಲ್ಲಿ ಒಂದು ಚಟ್ಟಳ್ಳಿಯಲ್ಲಿದೆ. ಇದು ಕೊಡಗು ಕಾಫಿ ಬೆಳೆಗಾರರಿಗೆ ಬೇಕಾದ ಮಾಹಿತಿ ಕುರಿತು ಸಂಶೋಧನೆ ಕೈಗೊಳ್ಳುತ್ತಿರುವ ವಿಶೇಷ ಕೇಂದ್ರವಾಗಿದೆ.
ಕಾಫಿ ಸಂಶೋಧನಾ ಉಪಕೇಂದ್ರ 1947ರಲ್ಲಿ ಸ್ಥಾಪಿಸಿದ್ದಾರೆ. ಇದು ಕಾಫಿ ಸಂಶೋಧನಾ ಉಪಕೇಂದ್ರ ಅಂತೇಳಿ ಇದಕ್ಕೆ ಹೆಸರು. ನಮ್ಮ ಮೇನ್ ಸ್ಟೇಷನ್ ಬಂದು ಚಿಕ್ಕಮಗಳೂರಲ್ಲಿ ಇರುತ್ತೆ. ಅದಕ್ಕೆ ಒಂದು ಭಾಗ ಇದು ಕಾಫಿ ಸಂಶೋಧನಾ ಉಪಕೇಂದ್ರ. ನಮ್ಮ ಕಾಫಿ ಸಂಶೋಧನಾ ಉಪಕೇಂದ್ರದಲ್ಲಿ ಕೊಡಗು ಬೆಳೆಗಾರರಿಗೆ ಬೇಕಾಗಿರೋ ಮಾಹಿತಿಗಳ ಬಗ್ಗೆ ನಾವಿಲ್ಲಿ ರಿಸರ್ಚ್ ನಡೆಸ್ತಾ ಇದ್ವಿ. ಇದು ಏನೇನು ವೆರೈಟಿಗಳು ನಮ್ಮ ಮೇನ್ ಸ್ಟೇಷನಲ್ಲಿ ಎಸ್ಟಾಬ್ಲಿಷ್ ಆಗಿ ಅಲ್ಲಿ ಚೆನ್ನಾಗಿದೆ ಅಂತ ಗೊತ್ತಾಗಿದೆಯೋ ಆ ವೆರೈಟೀಸ್ನ ನಾವಿಲ್ಲಿ ಡೆವಲಪ್ ಮಾಡೋಕ್ಕೆ ನೋಡ್ತಾ ಇದ್ವಿ. ಆ್ಯಂಡ್ ಅದಲ್ಲದೆ ಇಲ್ಲಿ ಇರೋ ಪ್ರಾಬ್ಲಮ್ಸ್ ಏನಾದರೂ ಕಾಫಿ ಬೆಳೆಗಾರರಿಗೆ ಇಲ್ಲಿ ಸ್ಪೆಸಿಫಿಕ್ ಆಗಿ ಪ್ರಾಬ್ಲಮ್ಸ್ ಇರೋದನ್ನ ಇದು ಕರೆಕ್ಷನ್ ಮಾಡಿಕೊಂಡು ನಾವು ಬೇಕಾಗಿರೋ ರಿಸರ್ಚ್ ನಡೆಸ್ತಾ ಇದ್ವಿ. ನಮ್ಮ ಸ್ಟೇಷನಲ್ಲಿ ಈಗ ಸಾಯಿಲ್ ಟೆಸ್ಟಿಂಗ್ ಲ್ಯಾಬ್ರೇಟರಿ ಒಂದು ಮೇಯ್ನ್ ಸರ್ವಿಸ್ ಸೆಂಟರ್ ಆಗಿದೆ. ಅದಲ್ಲದೆ ನಮ್ಮಲ್ಲಿ ಎಂಟಮಾಲಜಿ ಡಿವಿಷನ್, ಪೆಥಾಲಜಿ ಡಿವಿಷನ್ ಮತ್ತು physiology, plant physiology division, botany division and quality control divisions ಅಂತ ಹೇಳಿ ಬೇರೆ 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 ಡಿವಿಷನ್ಗಳಿದೆ.
ಚೆಟ್ಟಳ್ಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದಲ್ಲಿ ಕಡಿಮೆ ಬೆಲೆಯಲ್ಲಿ ಮಣ್ಣು ಪರೀಕ್ಷೆ ಮಾಡಿ ಸುಣ್ಣ, ಗೊಬ್ಬರದ ಪ್ರಮಾಣ ಎಷ್ಟು ನೀಡಬೇಕು ಎಂಬ ವಿಸ್ತೃತ ಮಾಹಿತಿ ನೀಡಲಾಗುತ್ತದೆ.
ಬೆಳೆಗಾರರಿಗೆ ಈಗ ನಾವು ಮಣ್ಣು ಪರಿಶೋಧನೆ ಮಾಡಿ ಅವರಿಗೆ ಒಂದು ಮಿನಿಮಮ್ ರೇಟಲ್ಲಿ, ಅಂದರೆ ಒಂದು ಸಣ್ಣ ಬೆಳೆಗಾರರಿಗೆ 10 ರೂಪಾಯಿಯಷ್ಟು, ಮೀಡಿಯಂ ಬೆಳೆಗಾರರಿಗೆ 25 ರೂಪಾಯಿಯಷ್ಟು, ದೊಡ್ಡ ಬೆಳೆಗಾರರಿಗೆ 50 ರೂಪಾಯಿಯಷ್ಟು ಚಾರ್ಜ್ ಮಾಡಿ ಮಣ್ಣು ಪರಿಶೋಧನೆ ಮಾಡಿ ಸುಣ್ಣ ಎಷ್ಟಾಗಬೇಕು, ಗೊಬ್ಬರ ಎಷ್ಟಾಗಬೇಕು, ಅಂದರೆ ಮತ್ತು ಕೆಮಿಕಲ್ಸ್ ಏನಾದರೂ ಅವರು ಪರ್ಚೇಸ್ ಮಾಡಿರೋದ್ರಲ್ಲಿ ತಾಪತ್ರಯ ಇದೆಯಾ, ಇಲ್ಲ ಸ್ಪೂರಿಟಿ ಇದೆಯಾ, ಇಲ್ಲ ಕಡಿಮೆ ಅಂಶ ಏನಾದರೂ ನ್ಯೂಟ್ರಿಯೆಂಟ್ಸ್ ಇದೆಯಾ ಅಂತ ನೋಡಿ ಅದನ್ನು ನಾವು ಅನಲೈಸ್ ಮಾಡಿ ಅವರಿಗೆ ಮಾಹಿತಿ ಕೊಡ್ತಾ ಇದ್ವಿ. ಅದಲ್ಲದೆ ಗೊಬ್ಬರಗಳು ಎಷ್ಟು ಹಾಕಬೇಕು ಅಂತ ಹೇಳಿ ನಾವು ಅದು ಕೊಡ್ತೀವಿ.
ಈ ಸಂಶೋಧನಾ ಕೇಂದ್ರದಲ್ಲಿ ಹೊಸ ಹೊಸ ತಳಿಗಳ ಅಭಿವೃದ್ಧಿ ಮತ್ತು ಉತ್ಪಾದನಾ ತಾಂತ್ರಿಕತೆಗಳು, ರೋಗ ಕೀಟಗಳ ನಿರ್ವಹಣೆ ಕುರಿತು ಸತತ ಸಂಶೋಧನೆ ನಡೆಯುತ್ತಿರುತ್ತವೆ.
ಬಾಟ್ನಿ ಡಿವಿಷನಲ್ಲಿ ಈ ವೆರೈಟೀಸ್ ಏನೇನು ಡೆವಲಪ್ ಆಗಬೇಕು, ಈ ವೆರೈಟೀಸ್ಗೆ ಏನೇನು ಸೂಟ್ ಆಗುತ್ತೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಕ್ಕೆ ನಮ್ಮಲ್ಲಿ 76 ತಳಿಗಳು ಬೇರೆ ದೇಶಗಳಿಂದ ತಂದಿದ್ದು ತಳಿಗಳಿದೆ. ಇದನ್ನು ಮತ್ತು ನಮ್ಮಲ್ಲಿ ಇದ್ದಿದ್ದು ತಳಿಗಳನ್ನು ಕ್ರಾಸ್ ಮಾಡಿ ಯಾವ ತಳಿ ನಮಗೆ ಬೇಕಾಗಿರುತ್ತೆ ಅಂತ ನೋಡಿ ನಾವು ವೆರೈಟೀಸ್ ಡೆವಲಪ್ ಮಾಡ್ತಾ ಇದ್ವಿ. ಪ್ಲಾಂಟರ್ಸ್ ಏನಾದರೂ ಇಲ್ಲಿಗೆ ಬಂದು ನಮ್ಮಲ್ಲಿ ಅವರು ಪ್ರಾಬ್ಲಮ್ಸ್ ಏನಾದರೂ ಹೇಳಿದರೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ನಾವು ನೋಡ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಈಗ ಲೀಫ್ ರಸ್ಟ್ ಅಂತ ಹೇಳಿ ಎಲೆ ಚುಕ್ಕಿ ರೋಗ ಅಂತಾರೆ. ಇದು ಹಳದಿ ಬಣ್ಣ ಆಗಿ ಎಲೆ ಕೆಳಗೆ ಒಂದು ಚುಕ್ಕಿ ಥರ ಬರುತ್ತೆ. ಇದನ್ನ ಟ್ರೀಟ್ ಮಾಡೋಕ್ಕೆ ಹೆಂಗೆ ಅಂತ ಹೇಳಿ ಅವರು ನಮ್ಮಲ್ಲಿ ಮಾಹಿತಿ ತಿಳ್ಕೊಬೋದು. ಅದಲ್ಲದೆ ವೈಟ್ ಸ್ಟೆಮ್ ಬೋರರ್ ಅಂತ ಹೇಳಿ ಒಂದು ಕೀಟ ಇದೆ. ಈ ಕೀಟ ಅರೇಬಿಕಾ ಗಿಡಗಳಲ್ಲಿ ಜಾಸ್ತಿ ಕಂಡು ಬರುತ್ತೆ. ಅರೇಬಿಕಾ ತೋಟಗಳಲ್ಲಿ ನಾಶ ಆಗೋಕ್ಕೆ ಕಾರಣ ಈ ವೈಟ್ ಸ್ಟೆಮ್ ಬೋರರ್ ಅಂತ ಹೇಳಿ ಈ ಕೀಟ. ಈ ಕೀಟ ಹೆಂಗೆ ನಾವು ನಿಯಂತ್ರಿಸ್ಬೋದು ಅಂತ ಹೇಳಿ ನಾವು ಎಂಟಮಾಲಜಿ ಡಿವಿಷನಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಮ್ಮಲ್ಲಿ ಒಂದು ಕ್ವಾಲಿಟಿ ಕಂಟ್ರೋಲ್ ಡಿವಿಷನ್ ಇತ್ತು. ಈ ಡಿವಿಷನಲ್ಲಿ ನಾವು ಕಾಫಿ ಸ್ಯಾಂಪಲ್ಸ್ ಬಂದಾಗ ಮಾಯಿಶ್ಚರ್ ಪರ್ಸೆಂಟೇಜ್ ಎಷ್ಟಿದೆ ಆ್ಯಂಡ್ ಕ್ವಾಲಿಟಿ ಹೆಂಗಿದೆ ಅಂತ ಹೇಳಿ ನಾವು ಚೆಕ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಈ ಭಾಗದ ಕಾಫಿ ಬೆಳೆಗಾರರು ಸಂಶೋಧನಾ ಕೇಂದ್ರದ ನಿಕಟ ಸಂಪರ್ಕದಲ್ಲಿದ್ದು ಇದರ ಲಾಭವನ್ನು ಪಡೆಯಬಹುದಾಗಿದೆ.
Other than soil testing laboratory, soil testing laboratory ಅಲ್ಲದೆ ಬೇರೆದಕ್ಕೂ ನಾವು ಚಾರ್ಜ್ ಏನು ಮಾಡೋದಿಲ್ಲ. ಆ್ಯಂಡ್ ಪ್ಲಾಂಟರ್ಸ್ ಏನಾದರೂ ನಮ್ಮಲ್ಲಿಗೆ ಬಂದು ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿಗೆ ಯಾವಾಗ ಬಂದು ಮಾಹಿತಿ ಪಡೆಯುವುದು.
ರೈತ ಬಾಂಧವರು ಒಂದೇ ಬೆಳೆ ಬೆಳೆದು ಮಾರುಕಟ್ಟೆ ಏರುಪೇರಿನಿಂದ ಸಂಕಷ್ಟಕ್ಕೀಡಾಗುತ್ತಿರುವುದು ಸಾಮಾನ್ಯ ಸಂಗತಿಯಾಗಿದೆ. ಆದರೆ ವಿವಿಧ ಬೆಳೆಗಳನ್ನು ಬೆಳೆದಾಗ ವರ್ಷ ಪೂರ್ತಿ ಆರ್ಥಿಕ ಸಬಲತೆ ಕಾಯ್ದುಕೊಳ್ಳಬಹುದಲ್ಲದೆ ಒಂದು ಬೆಳೆಯಲ್ಲಿ ಹಾನಿಯಾದರೆ ಇನ್ನೊಂದು ಬೆಳೆಯಲ್ಲಿ ಅದನ್ನು ಮತ್ತೆ ಪಡೆಯುವ ಅವಕಾಶವಿರುತ್ತದೆ. ಹೀಗೆ ಅಡಿಕೆ, ಕಾಫಿ, ಚಹಾ, ತೆಂಗು, ಮೆಣಸು ಮುಂತಾದ ತೋಟಗಾರಿಕಾ ಬೆಳೆ ಬೆಳೆದು ಯಶಸ್ವಿಯಾಗಿದ್ದಾರೆ ಕೊಪ್ಪ ತಾಲೂಕು ಬಿಂದ್ರವಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಪಾಸ್ಕಲ್ ಡಯಾಸ್ ಅವರು.
ಈ ತೋಟವನ್ನು ನಾನು 1978ರಲ್ಲಿ ಈ ಜಾಗವನ್ನು ಖರೀದಿಸಿದೆ ಹಾಗೂ ತೋಟವಾಗಿ ಪರಿವರ್ತನೆ ಮಾಡಿದೆ. ಇದರಲ್ಲಿ ಹಲವಾರು ಥರದ ಕೃಷಿಗಳನ್ನು ಮಾಡಿದ್ದೇನೆ. ತೆಂಗು, ಕಾಫಿ. ಕೊಪ್ಪ ಏರಿಯಾದಲ್ಲಿ ಅರೇಬಿಕಾ ಯಾರೂ ಬೆಳೆಸ್ತಿಲ್ಲ, ಆದರೆ ನಾನೊಂದು 15 ಎಕರೆ ಕಾಫಿಯನ್ನು ಬೆಳೆಸಿ ಎಕರೆಗೆ ಸುಮಾರು 750 kg ಇಳುವರಿ ತೆಗಿತಿದ್ದೇನೆ. ರೋಬಸ್ಟಾ ಸುಮಾರು ಎಕರೆಗೆ 1000 kg ಇಳುವರಿ ಬರ್ತದೆ. ಅದೇ ರೀತಿ ಮೆಣಸು ಮತ್ತು ತೆಂಗಿನ ತೋಟವನ್ನು ಮಾಡಿದ್ದೇನೆ.
ಸಾವಯವ ಪದ್ಧತಿಯಲ್ಲಿ 2 ಎಕರೆ ಅಡಿಕೆ ಬೆಳೆಸಿರುವ ಪಾಸ್ಕಲ್ ಅವರು ಪ್ರಾಯೋಗಿಕವಾಗಿ ರಾಸಾಯನಿಕ ಗೊಬ್ಬರವನ್ನು ಬಳಸಿ ಒಂದು ಭಾಗದಲ್ಲಿ ಅಡಿಕೆ ಬೆಳೆದು ತುಲನಾತ್ಮಕ ಅಧ್ಯಯನ ಮಾಡುತ್ತಿದ್ದಾರೆ.
ಈಗ ನನ್ನ ತೋಟದಲ್ಲಿ 2 ಎಕರೆ ಆರ್ಗ್ಯಾನಿಕ್ ಅಡಿಕೆ ತೋಟ ಮಾಡಿದ್ದೀನಿ. ಸುಮಾರು 6 ವರ್ಷದ ಪ್ರಾಯದ ಅಡಿಕೆ ತೋಟ. ಪ್ರಾರಂಭದಿಂದಲೂ ನಾನು ಅದಕ್ಕೆ ಜೀವಾಮೃತ ಹಾಕಿ ಬೆಳೆಸಿದ್ದೇನೆ. ಈಗ ಫಸಲು ಬರುವ ಸ್ಥಿತಿಯಲ್ಲಿದೆ. ಈ ವರ್ಷ ಈಗಾಗಲೇ ಸ್ವಲ್ಪ ಫಸಲನ್ನು ತೆಗೆದಿದ್ದೀವಿ. ಈಗ ಮುಂದಿನ ವರ್ಷಕ್ಕೂ ಒಳ್ಳೆಯ ಫಸಲಿದೆ. ಇದೇ ರೀತಿ ನಾನು ಆರ್ಗ್ಯಾನಿಕ್ ಅಡಿಕೆ ತೋಟ ಮಾಡಿದಂತೆ ಒಂದು ಬ್ಲಾಕನ್ನು ಬರೀ ಮೆನ್ಯೂರ್ನಲ್ಲಿ ಮಾಡಿದ್ದೇನೆ. ಆರ್ಗ್ಯಾನಿಕ್ ಮಾಡಿದ್ದು 6 ವರ್ಷದ ಗಿಡಕ್ಕೆ ಸಮಾನವಾಗಿ ಮೆನ್ಯೂರ್ ಮಾಡಿದ್ರಲ್ಲಿ 4 ವರ್ಷಕ್ಕೆ ಅದೇ ಸಮಾನವಾಗಿ ಬಂದಿದೆ ಗಿಡ. ಆದರೆ ಆರ್ಗ್ಯಾನಿಕ್ ಮಾಡಿದ್ರಲ್ಲಿ ಮುಂದೆ ನಮಗೆ ಉತ್ತಮ ಅದಕ್ಕೆ ಕಾಯಿಲೆ ಬರದೆ ಉತ್ತಮ ಬೆಳೆ ಕೊಡ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ. ಫರ್ಟಿಲೈಸರ್ ಯೂಸ್ ಮಾಡಿದರೆ ಭಾರಿ ಜಲ್ದಿ ಗಿಡಗಳು ಬೆಳೀತದೆ. ಆದರೆ ಇದು 6 ವರ್ಷದ ಆರ್ಗ್ಯಾನಿಕ್ ಗಿಡಕ್ಕೂ 4 ವರ್ಷದ ಫರ್ಟಿಲೈಸರ್ ಗಿಡಕ್ಕೂ ಸಮಾನವಾಗಿದೆ. ಫಸಲು ಸಹ ಎರಡೂ ಒಂದೇ ರೀತಿ ಪ್ರಾರಂಭವಾಗಿದೆ. ಆದರೆ ಮುಂದೆ ಆರ್ಗ್ಯಾನಿಕ್ನಲ್ಲಿ ಏನಾದ್ರು ಉತ್ತಮ ಕಾಯಿಲೆ ಏನು ಬರದೆ ಉತ್ತಮ ಬರಬಹುದು ಎಂಬ ನಿರೀಕ್ಷೆಯಲ್ಲಿದ್ದೇವೆ.
ಕಾಫಿಯಲ್ಲಿ ಉತ್ತಮ ರೀತಿಯಲ್ಲಿ ನೀರು ಮತ್ತು ಗೊಬ್ಬರ ನಿರ್ವಹಣೆ ಮಾಡಿದಾಗ ಮಾತ್ರ ಉತ್ತಮ ಫಸಲು ನಿರೀಕ್ಷಿಸಬಹುದಾಗಿದೆ ಎನ್ನುತ್ತಾರೆ ಪಾಸ್ಕಲ್ ಅವರು.
ನಮಗೆ ರೋಬಸ್ಟಾ ಉತ್ತಮ ಬೆಳೆ ಬರಲು ನಾವು ಉತ್ತಮ ನಿರ್ವಹಣೆ ಮಾಡಿದ್ದರಿಂದ ಮಾತ್ರ ಬರ್ತದೆ. ನಾವು ಸಹ ಹೊತ್ತಿಗೆ ಸರಿಯಾಗಿ ಕೆಲಸ ಮಾಡೋದು, ಜನಗಳ ಅಭಾವ ಇರುವಾಗಲಿಂದಲೂ ನಾವು ತುಂಬ ಕಷ್ಟಪಟ್ಟು ಜನಗಳ ಹೊರಗಡೆಯಿಂದ ತಂದು ಜೀಪ್ನಲ್ಲಿ ತಂದು ಕೆಲಸ ಮಾಡಿಸ್ತೀವಿ. ಹಾಗೆ ತುಂಬ ಕಾಫಿ ತೋಟಕ್ಕೆ ಹೊತ್ತಿಗೆ ಸರಿಯಾಗಿ ಕೆಲಸ ಮಾಡಿದರೆ ಮಾತ್ರ ಅದು ಫಲ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ. ಅದರಲ್ಲೂ ನಮ್ಮ ಕೊಪ್ಪ ಏರಿಯಾದಲ್ಲಿ ನಮಗೆ ಪ್ರಾರಂಭದಲ್ಲಿ ಮಳೆ ಬರುವುದಿಲ್ಲ, ಮತ್ತು ಮಳೆಗಾಲದಲ್ಲಿ ತುಂಬ ಹೆವಿ ಭಾರಿ ಮಳೆ ಬಂದು ದಿವಸಕ್ಕೆ 3-4 ಇಂಚು ಮಳೆ ಬಂದು ನಮ್ಮ ಒಳ್ಳೆ ಫಸಲಿದ್ದರೂ ಸಹ ಫಸಲು ಕಡಿಮೆ ಆಗ್ತದೆ, ಉದುರು ಹೋಗುತ್ತೆ. ಇಂಥ ಸಂದರ್ಭದಲ್ಲೂ ಸಹ ನಾವು ಈ 1 ಎಕರೆ ಎಕರೆಗೆ 1000 kg ಫಸಲನ್ನು ನಾವು ಪಡೆದಿರುವುದು ನಮಗೆ ತುಂಬ ಹೆಮ್ಮೆಯಾಗಿದೆ.
ವಿದ್ಯುತ್ ಅಭಾವದ ಮಧ್ಯೆಯೂ ಕೃಷಿ ಕಾರ್ಮಿಕರ ಅಭಾವ ನೀಗಿಸಿ ಸಮರ್ಥವಾಗಿ ನೀರು ಸರಬರಾಜು ಮಾಡಲು ತಮ್ಮ ತೋಟಕ್ಕೆ ತುಂತುರು ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿರುವುದಾಗಿ ಹೇಳುತ್ತಾರೆ ಪಾಸ್ಕಲ್ ಅವರು.
ಈ ರೀತಿ ನಾವು ಫಸಲನ್ನು ಪಡೆಯಲು ತುಂಬ ಕಷ್ಟ ಇದೆ. ನನಗೆ ಇದಕ್ಕೆ ಉತ್ತಮವಾಗಿ ಅದಕ್ಕೆ ಸಂಬಂಧ ಸರಿಯಾಗಿ ಹೊತ್ತಿಗೆ ಸರಿಯಾಗಿ ನಾವು ನೀರು ಹೊಡೆಯಬೇಕು, ಸ್ಪ್ರಿಂಕ್ಲರ್ ಮಾಡಬೇಕು, ಅದಕ್ಕೆ ಸ್ಪ್ರಿಂಕ್ಲರಿಗೆ ಸರಿಯಾಗಿ ವ್ಯವಸ್ಥೆ ಮಾಡಬೇಕು. ನಾನು ಸ್ಪ್ರಿಂಕ್ಲರ್ ಮಾಡಲು ನಮಗೆ ಜನದ ಅಭಾವ ಕೂಡ ಇದೆ. ಅದಕ್ಕೆ ನಾನು ಹೊಸದಾಗಿ ಒಂದು ಎಲ್ಲ ತೋಟಕ್ಕೂ ಸಹ ಪರ್ಮನೆಂಟಾಗಿ ಪೈಪ್ಲೈನ್ ಹಾಕಿದ್ದೇನೆ. ಹಾಗೂ ಒಂದೇ ಒಂದು ಜನ ಇದ್ದರೆ ನಮಗೆ ಇಡೀ ತೋಟ ಸ್ಪ್ರಿಂಕ್ಲರ್ ಮಾಡಬಹುದು. ಇದಕ್ಕೆ ಒಂದು ಎಕರೆಗೆ ಒಂದು 15,000 ರೂಪಾಯಿ ಖರ್ಚು ಬರುತ್ತದೆ.
ಮನೆ ಸುತ್ತ ಉದ್ಯಾನದಂತೆ ಚಹಾ ಸೊಪ್ಪು ಬೆಳೆದಿರುವ ಪಾಸ್ಕಲ್ ಅವರು ಇದು ಮನೆಯ ಅಂದವನ್ನು ಹೆಚ್ಚಿಸುವುದಲ್ಲದೆ ಉತ್ತಮ ಲಾಭವನ್ನು ನೀಡುತ್ತಿದೆ ಎಂದು ಅಭಿಪ್ರಾಯಪಡುತ್ತಾರೆ.
ನಮ್ಮ ಮನೆಯ ಸುತ್ತ ನಾವು ಖಾಲಿ ಜಾಗ ಇದ್ದದಕ್ಕೆ ನಾವು ಗಾರ್ಡನ್ ಮಾಡಲು ಎಂದು ಖಾಲಿ ಜಾಗ ಇಟ್ಟಿದ್ದು, ಅದು ಕ್ರಮೇಣ ನಾನು ಅದನ್ನು ಟೀ ಮಾಡಿದ್ದೇನೆ. ಉತ್ತಮ ಬೆಳೆ ಬರ್ತದೆ. ಅದರಿಂದ ನನಗೆ ಯಾವುದೇ ಭಾರಿ ಲಾಸ್ ಆಗುವುದಿಲ್ಲ. ಮನೆ ಸುತ್ತ ತುಂಬ ಆಕರ್ಷಣೆ ಚಂದವಾಗಿರುತ್ತದೆ ಇದೆ. ಅದನ್ನು ನಾನು ಟೀಯನ್ನು ಇಲ್ಲಿಂದ ತೆಗೆದು ಇಲ್ಲಿಯ ಟೀ ಫ್ಯಾಕ್ಟ್ರಿಗೆ ಕಳಿಸ್ತೇನೆ. ಅದರಿಂದ ಅವರ ನನ್ನ ಖರ್ಚು ವೆಚ್ಚ ಭರಿಸುತ್ತದೆ.
ಇದರ ಜೊತೆಗೆ ರಬ್ಬರ್ ಬೆಳೆದಿದ್ದು ಕಳೆದ 10-12 ವರ್ಷಗಳಿಂದ ಅದರ ಉತ್ಪನ್ನ ಪಡೆಯುತ್ತಿದ್ದು ಹೆಚ್ಚಿನ ಆದಾಯ ಗಳಿಸುತ್ತಿರುವುದಾಗಿ ಪಾಸ್ಕಲ್ ಹೇಳುತ್ತಾರೆ.
ನಾನು ಸ್ವಲ್ಪ ಜಾಗದಲ್ಲಿ ರಬ್ಬರ್ ಹಾಕಿದ್ದೇನೆ. ರಬ್ಬರು ಸಹ ಉತ್ತಮ ಕೃಷಿ. ಆದರೆ ಅದಕ್ಕೆ ಟ್ಯಾಪರ್ಸ್ ಪ್ರಾಬ್ಲಮ್, ಅವರು ಸಿಗೋದೇ ಕಷ್ಟ. ಆದರೂ ಸಹ ನಮ್ಮಲ್ಲಿ ನಾನು ಒಂದು ಸುಮಾರು ರಬ್ಬರ್ ಹಾಕಿ ಅದರ ಬೆಳೆ ತೆಗಿತಿದ್ದೀನಿ. ಯಾವುದೇ ಮತ್ತು ಅಡಿಕೆಗಿಂತನೂ ಅಷ್ಟು ಅಡಿಕೆ ಅಷ್ಟು ಉತ್ತಮ ಅಲ್ಲದಿದ್ದರೂ ಅಡಿಕೆಗೆ ಉಪಯೋಗ ಇಲ್ಲದ ಜಾಗದಲ್ಲಿ ರಬ್ಬರ್ ಹಾಕಿದರೆ ರಬ್ಬರ್ ಬೆಳೆಯಿಂದ ನಮಗೆ ಆ ಜಾಗ ಉಪಯೋಗ ಆಗ್ತದೆ. ವರ್ಷದಲ್ಲಿ 9 ತಿಂಗಳು ನಾವು ಟ್ಯಾಪಿಂಗ್ ಮಾಡ್ಬೋದು. ಒಳ್ಳೆ ಕೆಲವಾರು ಸಂದರ್ಭದಲ್ಲಿ ಒಳ್ಳೆ ರಬ್ಬರಿಗೆ ದರ ಇರುತ್ತೆ, ಆವಾಗ ಅದು ನಮಗೆ ಅನುಕೂಲ ಆಗ್ತದೆ. ರಬ್ಬರನ್ನು ನಾವು ಇಲ್ಲಿ ಶೀಟ್ಗಳನ್ನು ಮಾಡಿ ಹತ್ತಿರದ ವ್ಯಾಪಾರಸ್ಥರಿಗೆ ಕೊಡ್ತೀವಿ. ಈಗಾಗಲೇ ನಾವು 10-12 ವರ್ಷದಿಂದ ಟ್ಯಾಪಿಂಗ್ ಮಾಡ್ತಾಯಿದ್ದೀವಿ. ಅದರೊಂದಿಗೆ ಹೊಸದಾಗಿ ಸಹ ಒಂದು ಸ್ವಲ್ಪ ಜಾಗ ಈಗ ನಮಗೆ ಟ್ಯಾಪಿಂಗಿಗೆ ಬಂದಿದೆ. ಅದನ್ನು ಈ ವರ್ಷದಿಂದ ಟ್ಯಾಪಿಂಗ್ ಮಾಡಿದ್ದೀವಿ. ಅದು ಉತ್ತಮ ಬೆಳೆ.
ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಳ್ಳುವುದರಿಂದ ಕೃಷಿ ಭೂಮಿಯ ಬೆಲೆ ವೃದ್ಧಿಸುತ್ತದೆ ಎಂಬುದು ಪಾಸ್ಕಲ್ ಅವರ ಅಭಿಪ್ರಾಯವಾಗಿದೆ.
ಕೃಷಿಯಲ್ಲಿ ಆದಾಯ ಪಡೆಯುವುದು ಈಗ ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಅಲ್ಲಿ ಜನಗಳ ಸಂಬಳ ಹಾಗೂ ಕೆಲಸದ ಹೊತ್ತು ಇವೆಲ್ಲ ವ್ಯತ್ಯಾಸವಾಗಿರೋದ್ರಿಂದ ಮೊದಲೆಲ್ಲ 7 ಗಂಟೆಗೆ 7:30ಗೆ ಕೆಲಸಕ್ಕೆ ಬರ್ತಿದ್ದ ಜನ ಈಗ 9 ಗಂಟೆಗೆ ಬರ್ತಾರೆ. ಹಾಗಾಗಿ ಸಾಯಂಕಾಲ 4 ಗಂಟೆ ಒಳಗೆ ಅವ್ರು ಹೋಗಬೇಕು. ಹಾಗಾಗಿ ಕೃಷಿಯ ಕೆಲಸ ತುಂಬ ಕಷ್ಟಕರವಾಗಿದೆ. ಹಾಗಾಗಿ ಆದಾಯ ಕೂಡ ಇಳಿತವಾಗಿದೆ. ಆದಾಯ ಸಾಧಾರಣ ನಾವು ಒಂದು ನಾವು ಖರ್ಚು ಮಾಡಿದ್ದಕ್ಕೆ ಒಂದು 15ರಿಂದ 20% ಆದಾಯ ಪಡೆಯುವುದು ತುಂಬ ಕಷ್ಟವಾಗಿದೆ. ಆದರೆ ಒಂದು ಸಂತೋಷದ ವಿಷಯ ಅಂದರೆ, ಕೃಷಿಯಿಂದ ಬರುವ ಆದಾಯಕ್ಕಿಂತನೂ ಜಮೀನಿನ ಬೆಲೆ ಜಾಸ್ತಿ ಆಗೋದ್ರಿಂದ ನಮ್ಮ ಆದಾಯ ಜಾಸ್ತಿ ಆಗಿದೆ ಎಂದು ನಾವು ಪರಿಗಣಿಸ್ತೀವಿ.
ಕುಟುಂಬ ಸದಸ್ಯರೆಲ್ಲ ಕೃಷಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದರಿಂದ ಕೃಷಿ ಕಾರ್ಯವನ್ನು ವ್ಯವಸ್ಥಿತವಾಗಿ ಕೈಗೊಳ್ಳಬಹುದಾಗಿದೆ ಎಂಬುದು ಪಾಸ್ಕಲ್ ಅವರ ಅನುಭವ.
ಕೃಷಿಯಲ್ಲಿ ಒಬ್ಬರಿಂದನೇ ಏನೂ ಮಾಡಲು ಸಾಧ್ಯ ಇಲ್ಲ. ಮನೆಯವರೆಲ್ಲರೂ ಸೇರಿ, ನಮ್ಮಲ್ಲಿ ಈಗ ನಾನು, ನನ್ನ ಪತ್ನಿ, ಮಕ್ಕಳು ಎಲ್ಲರೂ ಸೇರಿ, ನನ್ನ ಪತ್ನಿಯಂತೂ ಸದಾ ತೋಟದಲ್ಲಿ ನಡೆಯುವ ಕೃಷಿ ಬೇಸಾಯ ಇದಕ್ಕೆಲ್ಲ ನನ್ನ ಹೊಣೆ. ಆದರೆ ಫಸಲನ್ನು ತಂದು ಕಣಕ್ಕೆ ಹಾಕಿದ ನಂತರ ಅದನ್ನು ಉಸ್ತುವಾರಿ ನೋಡೋದು ನನ್ನ ಪತ್ನಿಯ ಮತ್ತು ನನ್ನ ಸೊಸೆಯ ಮಕ್ಕಳ ವ್ಯವಸ್ಥೆ. ನನ್ನ ಮಗ ನಮಗೆ ವ್ಯವಹಾರ ಇರೋದರಿಂದ ಅವ ಅಂಗಡಿಯಲ್ಲಿರ್ತಾನೆ. ಹಾಗಾಗಿ ಇಲ್ಲಿ ನಡೆಯುವ ನನ್ನದೇನೆಂದರೆ ಫೀಲ್ಡ್ ವರ್ಕ್ ನಂದು, ಡ್ರೈಯಿಂಗ್ ಯಾರ್ಡ್ ಮತ್ತು ಇಲ್ಲಿ ನಡೆಯುವ ಎಲ್ಲ ಕೆಲಸಗಳು ನನ್ನ ಪತ್ನಿ ಮತ್ತು ಸೊಸೆ ಉಸ್ತುವಾರಿ ನೋಡ್ತಾರೆ. ಹಾಗಾಗಿರೋದ್ರಿಂದ ನಮಗೆ ಭಾರಿ ತೊಂದರೆ ಏನೂ ಅಷ್ಟು ಕಾಣೋದಿಲ್ಲ. ಆದರೆ ನಾವು ಭಾರಿ ಮೊದಲಿನ ಹಾಗೆ ಉತ್ತಮ ಲಾಭ ಪಡೆಯಲಾಗದಿದ್ದರೂ ಸಣ್ಣ ಮಟ್ಟದಲ್ಲಿ ಲಾಭ ಪಡೆದು ನಮ್ಮ ಜಮೀನನ್ನು ನಾವು ಉತ್ತಮ ಸ್ಥಿತಿಯಲ್ಲಿ ಇಟ್ಕೊಂಡಿದ್ದೀವಿ. ನನ್ನ ತೋಟದಲ್ಲಿ ಪಲ್ಪರ್, ಹೊಸ ರೀತಿಯ ಒಂದು ಪಲ್ಪರನ್ನು ನಾನು ತಯಾರು ಮಾಡಿದ್ದೇನೆ. ಈ ವಿಶೇಷ ಎಂದರೆ ಇದು ಹಣ್ಣಿನ ಟ್ಯಾಂಕು. ಇದರಲ್ಲಿ ಸುಮಾರು 4000 kg ಹಣ್ಣು ಹಿಡಿತದೆ. ಜನಗಳು ತಂದ ಹಣ್ಣನ್ನು ಇದಕ್ಕೆ ಸುರಿಯೋದು. ಸುರಿದಾಗ ಒಳ್ಳೆ ಹಣ್ಣು ಟ್ಯಾಂಕಿನೊಳಗೆ ಹೋಗ್ತದೆ, ಅದರೊಳಗಿರುವ ಜೊಳ್ಳು ಪಕ್ಕದ ಟ್ಯಾಂಕಿಗೆ ಹೋಗ್ತದೆ. ಈ ಹಣ್ಣೆಲ್ಲ ಹಾಕಿ ಆದ ನಂತರ ಇದನ್ನು ಮುಚ್ಚಳ ಮುಚ್ಚಿ ಇದಕ್ಕೆ ಜಾಕ್ ಹಾಕಿ ಟೈಟ್ ಮಾಡ್ತೀವಿ, ಏರ್ ಟೈಟ್ ಮಾಡ್ತೀವಿ. ಏರ್ ಟೈಟ್ ಆದ ನಂತರ ನಾವು ಪಂಪ್ ಸ್ಟಾರ್ಟ್ ಮಾಡ್ತೀವಿ. ಪಂಪ್ ಸ್ಟಾರ್ಟ್ ಮಾಡುವಾಗ ಈ ಕೊಳವೆ ಮುಖಾಂತರ ಹಣ್ಣು ಮೇಲೆ ಹೋಗ್ತದೆ. ಮೇಲೆ ಹೋಗಿ ಮೇಲೆ ಅಲ್ಲಿಂದ ಸೈಫನ್ ಟ್ಯಾಂಕಿಗೆ ಬರ್ತದೆ. ಸೈಫನ್ ಟ್ಯಾಂಕಿನಿಂದ ಪಲ್ಪರಿಗೆ ಬರ್ತದೆ. ಪಲ್ಪರ್ನಲ್ಲಿ ಪಲ್ಪ್ ಆದ ನಂತರ ಕೆಳಗಡೆ ವಾಷಿಂಗಿಗೆ ಬರ್ತದೆ. ಇದು ಒಂದು ಯಾವುದೇ ಒಂದು ಬೇರೆ ಜನದ ವ್ಯವಸ್ಥೆ ಇಲ್ಲದೆ ಕಮ್ಮಿ ಜನದಿಂದ ಕೇವಲ ಎರಡೇ ಜನ ಈ ಪಲ್ಪರನ್ನು ನಾವು ದಿವಸ 4000 kg ಹಣ್ಣನ್ನು ಪಲ್ಪ್ ಮಾಡ್ತೀವಿ.
ಕಾಫಿ ತೋಟದಲ್ಲಿ ಸಿಲ್ವರ್ ಓಕ್ ನೆಡುವುದು ಸುದೀರ್ಘಾವಧಿಯಲ್ಲಿ ಬಹಳ ಲಾಭದಾಯಕವಾಗಿದೆ ಎನ್ನುತ್ತಾರೆ ಪ್ಯಾಸ್ಕಲ್ ಅವರು.
ಕಾಫಿ ತೋಟಗಳಲ್ಲಿ ಸಿಲ್ವರ್ ನೆಡುವುದು ತುಂಬ ಉತ್ತಮ ಹವ್ಯಾಸ ಮಾಡಿಕೊಳ್ಬೇಕು. ಸಿಲ್ವರ್ನಿಂದ ನಮಗೆ ಎಲ್ಲದಕ್ಕಿಂತ ಜಾಸ್ತಿ ಲಾಭ ಬರುತ್ತೆ. ಅಂದರೆ ಉದಾಹರಣೆ, ಈಗ ನಾವು ಸಿಲ್ವರನ್ನು ಈಗ ನಾವು ವರ್ಷ ವರ್ಷ ಕಾಫಿ ಕುಯ್ತೀವಿ, ನಮಗೆ ವರ್ಷಕ್ಕೆ ಬೇಕಾದ ಹಣ ಸಿಕ್ಕತ್ತೆ ಅಂತ ನಾವು ಯೋಚಿಸ್ತೀವಿ. ಸಿಲ್ವರ್ನಿಂದ ಕಾಫಿಗಿಂತನೂ ಜಾಸ್ತಿ ಹಣ ಬರ್ತದೆ. ಒಂದು ಮರ ನಟ್ಟು ಇವತ್ತು ನೀವು ಒಂದು ಮರ ನಟ್ಟರೆ 30 ವರ್ಷದ ನಂತರ ಅದು 30,000 ರೂಪಾಯಿ ಕೊಡ್ತದೆ. ಅಂದರೆ ಪ್ರತಿ ವರ್ಷ ಒಂದು ಮರ 1,000 ರೂಪಾಯಿ ಬೆಲೆ ಬಾಳುತ್ತೆ. ನಾನು ಇದೇ ರೀತಿ ನಾನು ತೋಟ ಮಾಡಿದ ಶುರುವಿನಿಂದ ಸಿಲ್ವರಿಗೆ ತುಂಬ ಪ್ರಾಧಾನ್ಯತೆ ಕೊಡ್ತಾ ಈಗಾಗಲೇ ಈ 2 ಸಲ ನಾನು ಸಿಲ್ವರ್ ಕತ್ತರಿಸಿ ಈಗ 3ನೇ ಸಲ ಕತ್ತರಿಸಿದ್ದೀನಿ. ನನಗೆ ಉತ್ತಮ ಬೆಲೆ ಸಿಕ್ಕಿದೆ. ಆಮೇಲೆ ಉತ್ತಮ ಅದರಿಂದ ಲಾಭ ಆಗುತ್ತೆ. ಸಿಲ್ವರನ್ನು ನಟ್ಟು ಅದನ್ನು ಬೆಳೆಸಿ ಅದರಿಂದ ಲಾಭ ಪಡೆಯುವುದು ತುಂಬ ಒಳ್ಳೆಯ ಹವ್ಯಾಸ.
ತಮ್ಮದೇ ಸಿಲ್ವರ್, ಅಡಿಕೆ, ಕಾಫಿ ನರ್ಸರಿ ಮಾಡಿಕೊಂಡಿರುವುದು ಇವರ ಸಾಧನೆಯಾಗಿದೆ.
ಪ್ರತಿ ವರ್ಷ 3-4 ಸಾವಿರ ಸಿಲ್ವರ್ ನರ್ಸರಿ ಮಾಡಿ ನರ್ಸರಿಯನ್ನು ಪ್ರತಿ ವರ್ಷ ನಡ್ತದೆ. ನರ್ಸರಿಯಲ್ಲಿ ಸಿಲ್ವರ್ ಇದ್ದರೆ ಮಾತ್ರ ನಮಗೆ ನಡುವ ಒಂದು ಹುಮ್ಮಸ್ಸು ಬರ್ತದೆ. ನಮ್ಮ ನರ್ಸರಿಯಲ್ಲಿ ಗಿಡಗಳು ಯಾವತ್ತೂ ಇರಬೇಕು. ಇದ್ದರೆ ಆ ಗಿಡಗಳು ನಾನು ಅಡಿಕೆ, ಕಾಫಿ ಎಲ್ಲ ನರ್ಸರಿಗಳನ್ನು ಸಹ ನಾನು ನನ್ನ ನರ್ಸರಿಯಲ್ಲಿ ಇರುತ್ತೆ. ಅದನ್ನು ನರ್ಸರಿ ರೆಡಿ ಇದ್ದಾಗ ಮಳೆಗಾಲದಲ್ಲಿ ನಾವು ಅದಕ್ಕೆ ನಡೋದಕ್ಕೆ ನಮಗೆ ಒಳ್ಳೆಯ ಉತ್ತಮ ಇದು ಬರುತ್ತೆ. ಇಲ್ಲದೇ ಇದ್ದರೆ ನಮಗೆ ನರ್ಸರಿ ಗಿಡ ಇಲ್ಲದಿದ್ದರೆ ಬೇರೆಯಿಂದ ಖರೀದಿ ಮಾಡಿ ನೆಡುವುದು ಕಷ್ಟ. ಅದಕ್ಕೆ ಎಲ್ಲರೂ ಸಹ ಅದನ್ನು ನರ್ಸರಿಯಲ್ಲಿ ಪ್ರತಿ ಕಾಫಿ ಗಿಡ ಹಾಗೂ ಸಿಲ್ವರು ಅಡಿಕೆಯನ್ನು ಬೆಳೆಸ್ತಾ ಇರಬೇಕು. ನರ್ಸರಿಯಲ್ಲಿ ಗಿಡ ಇದ್ದರೆ ನಾವು ನಮ್ಮ ತೋಟದಲ್ಲಿ ಅದು ಬೇಗ ನಾವು ನಡಲು ನಮಗೆ ಅನುಕೂಲ ಆಗ್ತದೆ.
ಆಸಕ್ತಿಯುಳ್ಳ ರೈತ ಬಾಂಧವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಯೋಜನಾಬದ್ಧವಾಗಿ ವಿಭಿನ್ನ ಬೆಳೆಗಳನ್ನು ಬೆಳೆದು ಪಾಸ್ಕಲ್ ಅವರಂತೆ ನಿರಂತರ ಆದಾಯ ಪಡೆಯಬಹುದು. ಅಲ್ಲದೆ ಹೆಚ್ಚಿನ ಲಾಭ ಗಳಿಸಬಹುದಾಗಿದೆ.
ಕೃಷಿ ಒಂದು ನಾಜೂಕಾದ ಕೆಲಸ. ಇದನ್ನು ನಾವು ಎಲ್ಲ ಥರದ ಕೃಷಿಗಳನ್ನು ಮಾಡಬೇಕು. ಕಾಫಿ, ಟೀ ಎಲ್ಲ ಒಂದೇ ಕೃಷಿಯನ್ನು ಇಟ್ಕೊಂಡು ಈ ದಿನ ನಾವು ಅದರಿಂದ ಒಂದೇ ಯಾವುದೇ ಒಂದು ಬೆಳೆ ಬೆಳೆದಿದ್ದರಿಂದ ನಮಗೆ ಉತ್ತಮ ಆಗೋದಿಲ್ಲ. ಎಲ್ಲ ಥರದ ಬೆಳೆಗಳಿದ್ದರೆ ಯಾವುದಾದ್ರು ಒಂದು ಬೆಳೆಯಲ್ಲಿ ನಮಗೆ ಅನುಕೂಲ ಆಗ್ತದೆ. ಇದನ್ನು ಪ್ರತಿಯೊಬ್ಬರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಈ ಒಂದೇ ಥರ ಬೆಳೆ ಬೆಳೆದು ಅದರಲ್ಲಿ ಒಂದು ಅದಕ್ಕೆ ಆ ವರ್ಷ ಬೆಳೆ ಇಲ್ಲ ಅಂದರೆ ಆ ಕೃಷಿಗಾರ ತುಂಬ ಕಷ್ಟದಲ್ಲಿ ಬೀಳ್ತಾನೆ. ಅದರಿಂದ ಪ್ರತಿಯೊಂದು ರಬ್ಬರು, ಅಡಿಕೆ, ಏಲಕ್ಕಿ, ಮೆಣಸು ಈ ಥರ ಉಪಬೆಳೆಗಳು ತುಂಬ ಬೆಳೆಯೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅದರೊಂದಿಗೆ ಕಾಫಿ ತೋಟದಲ್ಲಿ ಸಿಲ್ವರನ್ನಂತೂ ನಟ್ಟು ಅದರಿಂದ ನಾವು ಉತ್ತಮ ಲಾಭ ಪಡಿಬೋದು. ಅದಕ್ಕೆ ಸಾಧಾರಣವಾಗಿ ಈ ಎಲ್ಲ ಬೆಳೆಗಳನ್ನು ಇದ್ದರೆ ನಮಗೆ ಅನುಕೂಲ ಆಗ್ತದೆ. ಎಲ್ಲರೂ ಸಹ ಅದನ್ನು ಪರಿಪಾಠ ಮಾಡಿಕೊಂಡ್ರೆ ಉತ್ತಮ.